RRS News Gauribidanur ವರದಿ. ಶಾಸಕ ಪುಟ್ಟಸ್ವಾಮಿಗೌಡರವರಿಂದ ಸಂಚಾರಿ ಆರೋಗ್ಯ ಘಟಕ ವಾಹನಕ್ಕೆ ಚಾಲನೆ. ಕರ್ನಾಟಕ ಕಾರ್ಮಿಕ ಕಲ್ಯಾಣ ಇಲಾಖೆಯಿಂದ ಕಾರ್ಮಿಕರ ಮನೆ ಬಾಗಿಲುಗಳಿಗೆ ಚಿಕಿತ್ಸೆ ಸೇವೆ. ಕಟ್ಟಡ ಕಾರ್ಮಿಕರ ಆರೋಗ್ಯವನ್ನು ದೃಷ್ಟಿ ಇಟ್ಟುಕೊಂಡು ಗೌರಿಬಿದನೂರು ತಾಲೂಕಿನ ಕಟ್ಟಡ ಕಾರ್ಮಿಕರ ಮನೆಬಾಗಿಲಿಗೆ ಆರೋಗ್ಯ ಸೇವೆ ಮಾಡಲು ಚಾಲನೆ ನೀಡಿದರು. ಈ ಸಮಯದಲ್ಲಿ ತಹಸೀಲ್ದಾರರಾದ ಅರವಿಂದ್ ಕೆಎಂ, ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಜಿಕೆ ಹೊನ್ನಯ್ಯ, ಕಾರ್ಮಿಕ ನಿರೀಕ್ಷಕರು, ವೈದ್ಯರು ಉಪಸ್ಥಿತರಿದ್ದರು.
ಕಾರ್ಮಿಕರಿಗೋಸ್ಕರ ಕಾರ್ಮಿಕ ಇಲಾಖೆಯ ನೇತೃತ್ವದಲ್ಲಿ ಇವತ್ತು ಗೌರಿಬಿದನೂರು ತಾಲೂಕಿಗೆ ಒಂದು ಮೊಬೈಲ್ ಆರೋಗ್ಯ ಘಟಕವನ್ನು, ಸಂಚಾರಿ ಘಟಕವನ್ನು ಇವತ್ತಿನಿಂದ ಚಾಲು ಕೊಟ್ಟಿದ್ದೀವಿ. ಇದು ಬಹಳಷ್ಟು ತಾಲೂಕಿಗೆ ಅನುಕೂಲಕರವಾದಂಥ ಒಂದು ಸಂಚಾರಿ ಆರೋಗ್ಯ ಘಟಕವಾಗುತ್ತೆ. ಅದರಿಂದ ಯಾವಾಗಾದರೂ ಕೂಡ ನಮ್ಮ ಕಾರ್ಮಿಕ ಮಕ್ಕಳಿಗಿರ್ಬೋದು, ಕಾರ್ಮಿಕ ಸಂಸಾರಕ್ಕಿರ್ಬೋದು, ಯಾವುದೇ ಒಬ್ಬರು ಕಾರ್ಮಿಕರಿಗೆ ತೊಂದರೆ ಆದಾಗ ಖಂಡಿತವಾಗೂ ಕೂಡ ಇದು ತಾಲೂಕಿನಾದ್ಯಂತ ಸಂಚಾರ ಮಾಡೋದ್ರಿಂದ ಶೀಘ್ರವಾಗಿ ಅವ್ರಿಗೆ ಬೇಕಾದ ಮೆಡಿಸಿನ್ ವ್ಯವಸ್ಥೆ ಇದೆ, ಲ್ಯಾಬ್ ಇದೆ, ಬೆಡ್ ಇದೆ, ಪ್ರತಿಯೊಂದು ವ್ಯವಸ್ಥೆಯೂ ಕೂಡ ಈ ಒಂದು ಸಂಚಾರಿ ಆರೋಗ್ಯ ಘಟಕದಲ್ಲಿ ಇರೋದರಿಂದ ಖಂಡಿತವಾಗೂ ಕೂಡ ಇದು ನಮ್ಮ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಕಾರ್ಮಿಕರ ಒಂದು ಸಂಸಾರಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ ಅಂತ ನಾನು ಇದು ತಿಳಿ ಬಯಸ್ತೀನಿ. ಇದರ ಅನುಕೂಲವನ್ನು ತಾಲೂಕಿನ ಕಾರ್ಮಿಕ ವಿಭಾಗದವರು ಪಡ್ಕೋಬೇಕು ಅಂತ ಕೇಳ್ತೀನಿ.